ಇರೋದ್ರಿಂದ ನಾವು ಸಾಕೋದು ಬೀಟಲ್.
ಹ್ಞೂ.
ಬೀಟಲ್ ಒಳ್ಳೆ ಬ್ರೀಡ್ ಇರೋದ್ರಿಂದ ಬೈ ಬರ್ತನೇ ಮರಿ 4 ಕೆಜಿಯಿಂದ 6 ಕೆಜಿವರೆಗೂ ಬರುತ್ತೆ.
ಹ್ಞೂ.
6, 7 ಥರ ಈ ಥರ ಕೆಜಿ ಮರಿ ಹುಟ್ಟುತ್ತೆ ರೀ. ಎರಡನೇ ದಿವಸ ನಿಮಗೆ ತೂಕ ಮಾಡಿ ನೋಡಿದ್ರು 8ರಿಂದ 10 ಕೆಜಿವರೆಗೂ ಹೋಗುತ್ತೆ ರೀ. ಒಂದು ವಾರನಾಗೆ ನೀವು ತೂಕ ಮಾಡಿದ್ರು 10-12 ಕೆಜಿ ತನಕ ಬರುತ್ತೆ.
ಹ್ಞೂ. ಈಗ ಸಾಮಾನ್ಯವಾಗಿ ಈ ಆಡುಗಳಿಗೆ ಬರುವಂಥ ರೋಗಗಳು ಯಾವ್ಯಾವು ಸರ್?
ಸರ್, ರೋಗಗಳು ಯಾವ್ಯಾವ ಬರ್ತಾವಪ್ಪ ಅಂದ್ರೆ, ಈಗ ನಾವು ಮೇನ್ ಆಫ್ ಆಲ್ ಫಸ್ಟ್ ನಾವು ಏನು ಮಾಡ್ತೀವಪ್ಪ ಅಂದ್ರೆ, ಈಗ ಒಂದು ನಮ್ಮ ಕಡೆ ಫಾರ್ ಎಕ್ಸಾಂಪಲ್ ಒಂದು 20 ಆಡವ ಅಂತ ಅನ್ಕೊಳ್ಳೋಣ.
ಹ್ಞೂ.
ಆ 20 ಆಡು ಜೊತೆಗೆ ಅವು ಚೆನ್ನಾಗೇ ಇರ್ತಾವೆ.
ಹ್ಞೂ.
ಅದಕ್ಕೆ ನಾವು ಬ್ರೀಡಿಂಗ್ ಮಾಡ್ತಿರ್ತೀವಿ, ಎಲ್ಲನೂ ಮಾಡ್ತಿರ್ತೀವಿ. ತನ್ನ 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 ಪಾಡಿಗೆ ಅವು ಮರಿಗಳು ಹಾಕ್ತಿರ್ತಾವೆ, ಎಲ್ಲ ಮಾಡ್ತಿರ್ತಾವೆ.
ಹ್ಞೂ.
ಅಷ್ಟಕ್ಕೆ ನಾವು ವ್ಯಾಕ್ಸಿನೇಷನ್ ಅದು ಕರೆಕ್ಟಾಗಿ ಒಂದು 6 ವ್ಯಾಕ್ಸಿನೇಷನ್ ಬರ್ತವೆ ಸರ್. ಅವು 6 ವ್ಯಾಕ್ಸಿನೇಷನ್ ನೀವು ಕರೆಕ್ಟಾಗಿ ಮಾಡ್ತಾಯಿದ್ರೆ ಏನೂ ತೊಂದರೆ ಆಗಲ್ಲ.
ಹ್ಞೂ.
ಒಂದು ET TT ಅಂತ ಹೇಳಿ ಎರಡು ಒಂದರಾಗೆ ಬರ್ತದೆ. ಮೊದಲು ಸಪ್ರೇಟ್ ಬರ್ತಿತ್ತು, ಈಗ ET plus TT ಎರಡು ಒಂದರಾಗೆ ಬರ್ತವೆ. ಎರಡು ವ್ಯಾಕ್ಸಿನೇಷನ್ ಒಂದೇ ಡೋಸಲ್ಲಿ ಆಗುತ್ತೆ ರೀ.
ಹ್ಞೂ.
PPR ಬರ್ತದೆ ರೀ. FMD HS ಎರಡು ಒಂದರಾಗೆ ಬರ್ತದೆ.
ಹ್ಞೂ.
ಅಲ್ಲಿ 4 ಡೋಸ್ ಆಗುತ್ತೆ ರೀ. PPR ಒಂದು 5 ಡೋಸು, ಒಂದು ಬ್ಲೂ ಟಾಂಗ್.
ಹ್ಞೂ.
ಇಷ್ಟು ವ್ಯಾಕ್ಸಿನೇಷನ್ ಮಾಡಿದ್ರೆ ಸಾಕು ರೀ. 6 ವ್ಯಾಕ್ಸಿನೇಷನು, ಒಂದು ವ್ಯಾಕ್ಸಿನೇಷನ್ಗೆ 21 ದಿನ ಗ್ಯಾಪ್ ಇರ್ಬೇಕು.
ಹ್ಞೂ.
ಸೊ ಈ ಥರ ಮಾಡ್ಕೊಂಡು ಇಟ್ಕೊಂಡೇವು ಅಂದ್ರೆ ಮುಂದೆ ನೀವು ವರ್ಷಾನುಗಟ್ಲೆನೂ ಮಾಡಲಿಲ್ಲ ಅಂದರೂ ನಿಮ್ದು ಏನೂ ತೊಂದರೆ ಆಗಲ್ಲ ಅವು ಆಡುಗಳಿಗೆ.
ಹ್ಞೂ.
ಬಟ್ ಎಲ್ಲಿ ತೊಂದರೆ ಆಗುತ್ತಂದ್ರೆ, ಈಗ 20 ಐತಿ, ನಾ ಮತ್ತೊಂದು ಸ್ವಲ್ಪ ಇನ್ಕ್ರೀಸ್ ಮಾಡಬೇಕು ಅನ್ನೋದೊಂದು ಬರ್ತದೆ ರೈತರನ್ನೇ.
ಹ್ಞೂ. ಹ್ಞೂ.
ಅವಾಗ ಮತ್ತೊಂದು 10 ಎಲ್ಲಿದೋ ಬಜಾರ್ನಾಗಿಂದ ತೊಗೊಂಬಂದು ಇದ್ರಾಗ ಮಿಕ್ಸ್ ಮಾಡಿದ್ರಪ್ಪ ಅಂದ್ರೆ, ಇನ್ ಕೇಸ್ ನಿಮ್ಮ ಯಾವುದ್ರ ನಿಮ್ಮ ಕಡೆ ಆಲ್ರೆಡಿ ಇದ್ದೀವಲ್ಲನೇ ಆರಾಮಾಗಿ ದಷ್ಟಪುಷ್ಟಾಗಿರ್ತವೆ.
ಹ್ಞೂ.
ಅದ್ರೊಳಗೆ ಯಾವುದೇ ಒಂದು FMD, PPR, ಯಾವುದೇ ಒಂದು ಆ್ಯಂಡ್ರೋಟಾಕ್ಸ್, ಈ ಥರ ಯಾವುದೇ ಒಂದು ET TT ಏನೇ ಒಂದು ಸಮಸ್ಯೆ ಇತ್ತಂದ್ರೆ, ಇವು ಆಡುಗಳನ್ನ ಮಿಕ್ಸ್ ಮಾಡೋದ್ರಿಂದ ಏನಾಗ್ತದೆ ರೀ, ಇದಕ್ಕೂ ನಿಮ್ಮ ಇದ್ದು ಒಳ್ಳೆಯ ದಷ್ಟಪುಷ್ಟಿ ಇರೋದಕ್ಕೂ ಎಲ್ಲನೂ ರೋಗ ಹಿಡಿತದೆ.
ಹ್ಞೂ.
ಪ್ಲಸ್ ಅವಕ್ಕೂ ಆಲ್ಮೋಸ್ಟ್ ನೀವು ಹಿಡ್ಕೊಂಡು ತೊಗೊಂಬಂದಿರ್ತೀರಿ, ಅದು ಆಲ್ರೆಡಿ ಇದ್ದೇ ಇರ್ತದೆ.
ಹ್ಞೂ.
ಹೀಗಾಗಿ ಅಲ್ಲಿ ರೈತರು ಫೇಲ್ ಆಗ್ತಾರೆ ಭಾಳಷ್ಟು ಜನ. ಯಾಕಪ್ಪ ಅಂದ್ರೆ ಅಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ, ಇವರು ಫಸ್ಟ್ ತಂದ ತಕ್ಷಣ ಸಪ್ರೇಟಾಗ್ರಿ ಇಡ್ಬೇಕು ಒಂದು, ಇಲ್ಲಾಂದ್ರೆ ನಿಮ್ಮದೇ ಆಗಂದಂಥದ್ದು ಒಂದು ಓನ್. ಈಗ ನಿಮ್ಮ ಕಡೆನೇ ಮರಿಗಳು 20 ಆಡು ಅಂದ್ರೆ ಎವ್ರೇಜ್ ಒಂದು 30 ಮರಿ ಹುಟ್ಟಿರ್ತಾವೆ.
ಹ್ಞೂ.
1:1 ರೇಷಿಯೋ ಹಿಡಿದ್ರು ಒಂದು ಹೆಣ್ಣು ಗಂಡ ಹಿಡ್ಕೊಂಡ್ರು ಒಂದು 10-15 ಹೆಣ್ಣು 10-15 ಗಂಡು ಇದ್ದೇ ಇರ್ತದೆ. ಒಂದು ಬ್ಯಾಚ್ ಹೆಣ್ಣು ಮಾರಬೇಡ್ರಿ, ಇಟ್ಕೋರಿ. ನಿಮ್ಮದು ನೀವು ಸಾಕಿ ಹುಟ್ಟಿ ಬೆಳೆಸಿರುವಂಥ ಮರಿನೇ ಬೇರೆ ಇರ್ತಾವೆ, ನೀವು ಕೊಂಡ್ಕೊಂಡು ತೊಗೊಂಬರುವಂಥ ಮರಿನೇ ಬೇರೆ ಡೆವಲಪ್ ಆಗಿರ್ತಾವೆ. ನಿಮ್ಮ ಶೆಡ್ಡಲ್ಲಿ ಹುಟ್ಟಿ ಬೆಳೆದಿರುವಂಥ ಮರಿ ಅದು ಮುಂದೆ ಹೋಗಿ ಬೇರೆ ಥರನೇ ಡೆವಲಪ್ ಆಗಿರ್ತದೆ. ನೀವು ಕೊಂಡ್ಕೊಂಡು ತೊಗೊಂಬರೋ ಮರಿನೇ ಬೇರೆ ಥರ ಡೆವಲಪ್ ಆಗಿರ್ತದೆ. ಸೊ ಅದಕ್ಕೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮನ್ನೇ ಮರಿಗಳನ್ನು ಸಾಕಿ ಡೆವಲಪ್ ಮಾಡ್ಕೊತ ಹೋಗ್ರಿ.
ಹ್ಞೂ ಹ್ಞೂ ಹ್ಞೂ
ಅಥವಾ ನೀವು ಇಲ್ಲ ನಾನು ಹೊರಗಡೆಯಿಂದ ತರೋದು ಇತ್ತಂದರೆ ಅದಕ್ಕೆ ನೀವೇನು ಮಾಡಿರಿ, ಅದಕ್ಕೊಂದು 15 ದಿನ ಬೇರೆ ಸಪ್ರೇಟಾಗಿಟ್ಟು ಎಲ್ಲ ವ್ಯಾಕ್ಸಿನೇಷನ್ಸನ್ನು ಒಂದೇ 15 ದಿನದಾಗಂತೂ ಯಾವ ವ್ಯಾಕ್ಸಿನೇಷನ್ ಕಂಪ್ಲೀಟ್ ಆಗಲ್ಲ.
ಹ್ಞೂ
ಒಂದು ವ್ಯಾಕ್ಸಿನೇಷನ್ಗೆ ಇನ್ನೊಂದು ವ್ಯಾಕ್ಸಿನೇಷನ್ಗೆ 21 ದಿನ ಮಿನಿಮಮ್ ಗ್ಯಾಪ್ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ವ್ಯಾಕ್ಸಿನೇಷನ್ ಕಂಪ್ಲೀಟ್ ಆದ ತಕ್ಷಣ ನೀವು ಬೇಕಾದ್ರೆ ಎರಡಕ್ಕೂ ಮರ್ಜ್ ಮಾಡ್ಬೋದು.
ಹ್ಞೂ
ಅಲ್ಲಿವರೆಗೂ ಮಾಡಿದ್ರೆ ಲಾಸ್ನಾಗ ಹೋಗ್ತಾರೆ. ಈಗ ಎಷ್ಟೋ ಜನ ನನಗೆ ಫೋನ್ ಕಾಲ್ಸ್ ಅದು ಬರ್ತಿರ್ತವೆ, ಮರಿಗಳು ತೊಗೊಂಬಂದಿರ್ತಾರೆ, ತನ್ನ ಆಡುಗಳು ಆಲ್ರೆಡಿ ಗಬ್ಬ ಇರ್ತಾವೆ, ಎಲ್ಲ ಕಂದ ಹಾಕ್ಕೊಂಡವು.
ಹ್ಞೂ ಹ್ಞೂ
ಇಂಥ ಸಿಚುವೇಶನ್ ಕೂಡ ಆಗ್ಯಾವ. ಆಲ್ರೆಡಿ ನಮ್ಮ ಹತ್ರ ಒಂದು 10-15 ಆಡು ಗಬ್ಬ ಇರ್ತಾವೆ, ನಾವು ಹೊರಗಡೆಯಿಂದ ತೊಗೊಂಬರ್ತೀವಿ.
ಹ್ಞೂ ಹ್ಞೂ
ಅದ್ರಾಗ ಯಾವುದೋ ಒಂದಕ್ಕೆ ರೋಗ ಇರ್ತದೆ, ಅದು ಇದಕ್ಕೆ ಬಂದ ತಕ್ಷಣ ಈಗ ಇನ್ ಕೇಸ್ ಅದು FMD ಇತ್ತಂದ್ರೆ 100% ಆಗಿ ನಮ್ಮ ಆಡಗಳು FMD ಆಗಿ ಗಬ್ಬಿರೋದು ಆಡನ್ನು FMD attack ಆಯ್ತಂದ್ರೆ 100% ಅದು ಅಬಾರ್ಟ್ ಆಗ್ತೈತೆ.
ಹ್ಞೂ ಹ್ಞೂ ಹ್ಞೂ
PPR ಆದ್ರೂ ಅಬಾರ್ಟ್ ಆಗ್ತೈತೆ.
ಹ್ಞೂ
ಸೊ ಅದಕ್ಕೆ ಈ ರೀಸನ್ಗಳನ್ನು ನಾವು ಒಳ್ಳೆಯ ಮರಿಗಳು ಆಡುಗಳು ಇದ್ರೂ ನಾವು ಹೊರಗಡೆಯಿಂದ ಏನೋ ತೊಗೊಂಡು ನಮ್ಮ ತಪ್ಪು ಇರುತ್ತೆ ರೀ ಅದು.
ಹ್ಞೂ
ನಾವು ತಂದ ತಕ್ಷಣ ಇವು ಎಲ್ಲ ಪ್ರಾಬ್ಲಮ್ಸನ್ನು ನಾವು ಫೇಸ್ ಮಾಡ್ಬೇಕಾಗ್ತದೆ.
ಹ್ಞೂ. ಮೇವು ಯಾವ ಥರ ಕೊಡ್ತೀರಿ ಸರ್, ಹೆಂಗೆ ರೀ?
ಸರ್, ಇದಕ್ಕೆ ಮೇವು ಯಾವತ್ತೂ ಬ್ಯಾಲೆನ್ಸಾಗಿ ಫುಡ್ಡನ್ನು ಕೊಡ್ಬೇಕಾಗ್ತದೆ ರೀ.
ಹ್ಞೂ
ಫಸ್ಟ್ ನಾವು ಏನು ಮಾಡ್ತೀವಿ, ಒಂದು 10% ನಿಮ್ಗೆ ಹೇಳ್ಬೇಕಂದ್ರೆ 10% ಕಾನ್ಸಂಟ್ರೇಟ್ ಫೀಡ್, 20% ಒಣಮೇವು, 70% ಹಸಿ ಮೇವು.
ಹ್ಞೂ
ಈ ಥರ ನಾನು ಕಾನ್ಸಂಟ್ರೇಟ್ ಫೀಡನ್ನು ಇದು ಫುಡ್ಡನ್ನು ಬ್ಯಾಲೆನ್ಸಾಗಿ ಕೊಡ್ತೀನಿ. ಯಾಕಪ್ಪ ಅಂದರೆ ನಾವು ಆಡು ಸಾಕಾಣಿಕೆ ಮಾಡೋದ್ರಿಂದ 70% ನಾವು ಹಸಿ ಮೇವು ಹಾಕ್ತೀವಿ. ಅದೇ ನಾವು ಟಗರು ಸಾಕಾಣಿಕೆನಲ್ಲಿ ಬಂದೀವಿ ಅಂದ್ರೆ 70% ಒಣಮೇವು ಹಾಕ್ತಾರೆ, 30% ಅಥವಾ 20% ಹಸಿ ಮೇವು ಹಾಕ್ತಾರೆ.
ಹ್ಞೂ ಹ್ಞೂ
ಕಾನ್ಸಂಟ್ರೇಟ್ ಫೀಡನ್ನು ಜಾಸ್ತಿ ಹಾಕ್ತಾರೆ ಅವರು.
ಹ್ಞೂ
ಸೊ ಇವು ಎರಡು ಡಿಫ್ರೆನ್ಸ್ ಅದಾವೆ. ಭಾಳಷ್ಟು ರೈತರು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಆಡು ಸಾಕಾಣಿಕೆ ಫೀಡನ್ನೇ ಬೇರೆ ಇರ್ತದೆ, ಟಗರು ಸಾಕಾಣಿಕೆದು ಫೀಡನ್ನೇ ಬೇರೆ ಇರ್ತದೆ.
ಹ್ಞೂ ಹ್ಞೂ
ಸೊ ನಾವು ಆಡು ಸಾಕಾಣಿಕೆ ಮಾಡೋದ್ರಿಂದ ನಾವೇನು ಮಾಡ್ತೀವಿ, ಅದಕ್ಕೆ 10%ನ್ನು ಕಾಳು ಕೊಡ್ತೀವಿ ಕಾನ್ಸಂಟ್ರೇಟ್ ಫೀಡರ್ನ್ಯಾಗ. ಅದರ ನಂತರ ಬೆಳಗ್ಗೆ 7 ಗಂಟೆಗೆ ಕಾಳು ಹಾಕಿರ್ತೀವಿ, ಎಲ್ಲ ಸ್ವಚ್ಛ ಮಾಡಿ. ಆಮೇಲೆ ಎಲ್ಲ ಕಾಳು ತಿಂದ ತಕ್ಷಣ ಹಾಲದು ಹಿಂಡಿ ಸಪ್ರೇಟ್ ಮಾಡಿದ ತಕ್ಷಣ ಹೊಟ್ಟು ಹಾಕ್ತೀವಿ ನಮ್ಮ 9, 9:30ಗೆ.
ಹ್ಞೂ
ಹೊಟ್ಟು ಹಾಕಿದ ತಕ್ಷಣ ನಮ್ಗೆ ಹೊಟ್ಟು ಹಾಕಿದ ತಕ್ಷಣ 11, 12 ಸುಮಾರು ನಾವು ಹಸಿ ಮೇವನ್ನು ಹಾಕ್ತೀವಿ. ಸೇಮ್ ಇದನ್ನೇ ಮತ್ತು 4 ಗಂಟೆವರೆಗೂ ತಿಂತಾವೆ. 4 ಗಂಟೆ ನಂತರ ಮತ್ತು ಹಾಲು ಪುನಃ ನಾವು ಹಾಲು ಹಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತೊಮ್ಮೆ ಹಸಿ ಮೇವನ್ನು ಹಾಕ್ತೀವಿ. ಟೋಟಲ್ ಒಂದು ಡೇಯಲ್ಲಿ ನಾವು 4 ಫೀಡನ್ನು ಮಾಡ್ತೀವಿ. ಸೊ ಮೇವುಗಳಲ್ಲಿ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಹೈಲಿ ಪ್ರೋಟೀನ್ ಇರೋವಂಥ ಮೇವುಗಳು ನನ್ನ ಹತ್ರ ಇದ್ದಾವೆ.
ಹ್ಞೂ
ನಾವು ಮೇವಿನ ಬೀಜ ಕೂಡ ಮಾರಾಟ ಮಾಡ್ತೀವಿ.
ಹ್ಞೂ
ಸೊ ಈ ಮೇವುಗಳಲ್ಲೇನು ಹೇಳ್ಬೇಕಂದ್ರೆ ತೈವಾನ್ ಸೂಪರ್ ನಿಪೇರ್ ಅಂತೇಳಿ ಐತಿ, ಇಂಡೋನೇಷ್ಯಾ ಸ್ಮಾರ್ಟ್ ನಿಪೇರ್ ಐತಿ, ಆಸ್ಟ್ರೇಲಿಯನ್ ರೆಡ್ ನಿಪೇರ್ ಐತಿ, ಬಾಂಗ್ಲಾದೇಶಿ ಹಾಫ್ ರೆಡ್ ನಿಪೇರ್ ಐತಿ, ಆಮೇಲೆ
ಹ್ಞೂ ಹ್ಞೂ
ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಐತಿ.
ಹ್ಞೂ.
ಸೊ ಆಮೇಲೆ ತಪ್ಪಲ್ನ್ಯಾಗ ಬಂದೇವು ಅಂದ್ರೆ ಚೊಗಚಿ, ಸೂಬುಬುಲು, ರೇಷ್ಮೆ ತಪ್ಪಲ, ಅಗಸಿ ತಪ್ಪಲ ಇವೆಲ್ಲ ನಾವು ಹಾಕ್ತೀವಿ.
ಹ್ಞೂ.
ಸೊ ನೇಪಿಯರ್ನ್ಯಾಗ ಬಂದೇವು ಅಂದ್ರೆ ಈ ಒಂದು 5-6 ವೆರೈಟಿ ಅದಾವೆ. ಹಿಂಗೆ ಟೋಟಲ್ ಒಂದು 10ರಿಂದ 12 ವೆರೈಟಿ ಮೇವುಗಳನ್ನು ಇದಾವೆ. ಸೊ ಅದು ಡೈಲಿ ನಾವು ಚೇಂಜ್ ಮಾಡ್ಕೋತ ಮಾಡ್ಕೋತ ಹೋಗ್ತೀವಿ. ಬೆಳಗ್ಗೆ ಒಂದು ವೆರೈಟಿ ಹಾಕಿದ್ರೆ ಸಾಯಂಕಾಲ ಒಂದು ವೆರೈಟಿಯನ್ನು ಹಾಕ್ಕೋತ ಹೋಗ್ತೀವಿ.
ಹ್ಞೂ. ಸರ್, ಈಗ ಮತ್ತೆ ಆಡು ಸಾಕಾಣಿಕೆ ಜೊತೆಗೆ ಮತ್ತೇನು ಮಾಡ್ಲಕತ್ತೀರಿ ಸರ್?
ಸೊ ನಾವು ಕೋಳಿ ಸಾಕಾಣಿಕೆ ಮಾಡ್ಲಿಕ್ತೀವಿ ರೀ, ನಾಟಿ ಕೋಳಿ ಅಂತೇಳಿ ನಾವು ಸಾಕ್ತೀವಿ.
ಹ್ಞೂ ಹ್ಞೂ. ಜವಾರಿ ಕೋಳಿ ರೀ.
ಸೊ ಹಾಂ, ಸೊ ಇಲ್ಲಿ ಇದ್ರ ತಳಗಡೆ ನಾವು ಸಾಕ್ಬೇಕಂದ್ರೆ ಬಾಯ್ಲರ್ನ ನಡೆಯಲ್ಲ, ಅದಕ್ಕೆ ನಾಟಿ ಕೋಳಿನೇ ನಡೆಯೋದು.
ಹಾಂ. ಹ್ಞೂ ಹ್ಞೂ.
ಮತ್ತು ನಮಗೆ ಬೆನಿಫಿಟ್ ಆಗೋದು ನಾಟಿ ಕೋಳಿನೇ ರೈತರಿಗೆ.
ಹಾಂ ಹಾಂ.
ಯಾಕಪ್ಪ ಅಂದ್ರೆ ಇದರಲ್ಲಿ ಲಾಸ್ ಅನ್ನೋದೇನೂ ಇಲ್ಲ ನಾಟಿ ಕೋಳಿನ್ಯಾಗ.
ಹ್ಞೂ ಹ್ಞೂ.
ಯಾಕಪ್ಪ ಅಂದ್ರೆ ಅದಕ್ಕೆ ಅಷ್ಟೊಂದು ನಾವು ಈಗ ಎಷ್ಟೋ ಜನ ಏನು ಬಾಯ್ಲರ್ನಾಗ ಹೆಂಗೆ ಇರುತ್ತೆ ರೀ, ಕಂಪ್ಲೀಟ್ಲಿ ಅದು ಕಾನ್ಸಂಟ್ರೇಟ್ ಫೀಡ ಅವು ಇವು ಹಾಕಿನೇ ಬೆಳೆಸಿರ್ತಾರೆ.
ಹ್ಞೂ.
ಸೊ ಇವು ನಾಟಿ ಕೋಳಿ ಹಾಗಿಲ್ಲ ಸರ್, ನಾವು ಅದಕ್ಕೆ ಏನೂ ನೋಡಲ್ಲ. ಬೆಳಗ್ಗೆ ಒಂದು ಸರಿ ಹೋಗಿ ಆ ನೀರೆಲ್ಲ ಟೈಮ್ ಟು ಟೈಮ್, ಅದಕ್ಕೇನಿಲ್ಲ, ಟೈಮ್ ಟು ಟೈಮ್ ನೀವು ನೀರಿಟ್ಟು ಒಂದು ಸ್ವಲ್ಪ ಫೀಡ್ ಒಗಿದ್ರೆ ಮುಗಿದೋಯ್ತು.
ಹ್ಞೂ. ಹ್ಞೂ.
ಆಲ್ಮೋಸ್ಟ್ 50 to 70% ಫೀಡನ್ನು ಅದಕ್ಕೆ ನಮಗೆ ನಮ್ಮ ಶೆಡ್ ತಳಗಡೆ ಏನೈತಲ್ಲ ಅದೆಲ್ಲ ಹಿಕ್ಕಿ ಆಡುಗಳು ಹಿಕ್ಕಿ ಬೀಳೋದ್ರಿಂದ ಅದ್ರನ್ಯಾಗ ಏನಾರ ಇತ್ತಪ್ಪ ಅಂದ್ರೆ ಅದು ಚೋಚ್ ಹೊಡೆದು ಮುರಿದು ಅದ್ರೊಳಗಿನ ಕಾಳನ್ನು ತಿಂತಾವೆ.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ನೀವು ತಳಗ ಒಂದು ಫೀಟ್ 1.5 ಫೀಟ್ ಹಿಕ್ಕಿ ಬೀಳೋದ್ರಿಂದ ಅಲ್ಲಿ ಏನೇ ಒಂದು ಹುಳ ಸಣ್ಣ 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 ಹುಳ ಇವು ಏನು ಬೆಳೀತಾವಲ್ಲ, ಆ ನಾಟಿ ಕೋಳಿ ಸ್ಪೆಷಲ್ ಏನಪ್ಪ ಅಂದ್ರೆ ತಳಗಡೆ ಬಿದ್ದಿರೋದನ್ನು ಕೆದರಿ ತಿನ್ನೋದನ್ನೇ ಸ್ಪೆಷಲ್.
ಹ್ಞೂ. ಹ್ಞೂ. ಹ್ಞೂ.
ಸೊ ಅದಕ್ಕೆ ಅವೆಲ್ಲನೂ ವೇಸ್ಟೇಜ್ ಆಗಬಾರ್ದು ಅಂಥೇಳಿ ತಳದಕ್ಕೆ ನಾವು ನಾಟಿ ಕೋಳಿಯನ್ನು ಸಾಕೀವಿ. ಅದೆಲ್ಲ ಹುಳುಗಳು ಇದು ಅದು ತಿಂದು ಆಮೇಲೆ ನಾವು ಮೇವು ಹಾಕುವಾಗ ನಾವು ಇದು ಒಂದು 15ರಿಂದ 20 kg ಹಸಿರು ಮೇವನ್ನು ಒಗಿತೀವಿ, ಅದು ಚಾಪ್ ಮಾಡಿ.
ಹ್ಞೂ. ಹ್ಞೂ.
ಸೊ ಅದೇನೇ ನಮ್ಮ ಫುಡ್. ಅದಕ್ಕಿಂತ ಹೆಚ್ಚಿನ ನಾವು ಏನೂ ಇದ್ರ ಮ್ಯಾಗ ಇನ್ವೆಸ್ಟ್ಮೆಂಟ್ ಮಾಡಲ್ಲ.
ಹ್ಞೂ.
ಕಾಳು ಹಾಕುವಾಗ ಒಂದು 3 ಸಲ ಕಾಳು ಹಾಕಿರ್ತೀವಿ ಅಷ್ಟೇ, ಅದು ಬಿಟ್ಟರೆ ಮತ್ತೆ ಏನೂ ಹಾಕಲ್ಲ ಅದಕ್ಕೆ.
ಹ್ಞೂ. ಸರ್.
ಹೊರ್ಗಡೆಯಿಂದ ಯಾವುದೇ ಥರ ನಾವು ಕಾನ್ಸಂಟ್ರೇಟ್ ಫೀಡ್ ತೊಗೊಂಬಂದು ಈ ಥರ ಏನೂ ಹಾಕಲ್ಲ ಅದಕ್ಕೆ.
ಹ್ಞೂ.
ತಳಗಡೆ ಏನು ಬೀಳುತ್ತಲ್ರಿ ಅದನ್ನೇ ತಿಂದೆಲ್ಲನೂ ಅವು ಬದುಕ್ತವೆ.
ನಿಮ್ದು ಟೋಟಲ್ ಈಗ ಆದಾಯ ಎಷ್ಟಾಗ್ತದೆ ಸರ್ ಒಂದು ವರ್ಷಕ್ಕೆ ಮೇಕೆ ಸಾಕಾಣಿಕೆದಿಂದ ಅಥವಾ ಕೋಳಿ ಸಾಕಾಣಿಕೆದಿಂದ?
ಸರ್, ನಾನು ಕೋಳಿ ಸಾಕಾಣಿಕೆ ಬಗ್ಗೆ ಹೇಳ್ಬೇಕಂದ್ರೆ ಒಂದೊಂದು ಬ್ಯಾಚ್ನ್ಯಾಗ ನಾವು ಕೋಳಿ 500 ಅಥವಾ 1000 ಈ ಥರ ಕೋಳಿಯನ್ನು ತೊಗೊಂಬಂದಿರ್ತೀವಿ.
ಹ್ಞೂ.
ಸೊ ಈಗ ಒಂದು ಬ್ಯಾಚನ್ನು ನಾವು 3ರಿಂದ 4 ತಿಂಗಳು ಇಡ್ತೀವಿ.
ಹ್ಞೂ.
ಅದ್ರಾಗ ಒಂದು ಕೋಳಿಯನ್ನು ನಾವು ಒಂದು ತಿಂಗಳ ಮರಿ ಒಂದು ದಿವ್ಸ ಹಿಡ್ಕೊಂಡು ಒಂದು ತಿಂಗಳ ಮರಿ ಇರ್ತಾವೆ. ನಾನು ಆಲ್ಮೋಸ್ಟ್ ಒಂದು ತಿಂಗಳ ಮರಿಯನ್ನು ತೊಗೊಂಬರ್ತೀನಿ.
ಹ್ಞೂ.
ಅದು 60 ರೂಪಾಯಿಗೆ ಬೀಳ್ತಾವೆ.
ಹ್ಞೂ.
ಒನ್ ಡೇದು ಮರಿ ನಿಮಗೆ 30 ಈ ಥರ ಇರ್ತಾವೆ, 26 ರೂಪಾಯಿ 30 ರೂಪಾಯಿ. ಬಟ್ ನಾವು ಒಂದು ತಿಂಗಳದ ಮರಿ ತರೋದ್ರಿಂದ ಸ್ವಲ್ಪ ಅವೆಲ್ಲ ಹೀಟ ಗೀಟ ಎಲ್ಲ ಮಾಡಿಕೊಂಡೇ ಅವ್ರು ಇದು ಡಿಸ್ಪ್ಯಾಚ್ ಮಾಡಿರ್ತಾರೆ. ಸೊ ಅದು ಅವು ಈ ಡೈರೆಕ್ಟ್ ತಂದ ತಕ್ಷಣ ನಾವು ತಳಗಡೆ ಬಿಡ್ತೀವಲ್ಲ, ಅದಕ್ಕೋಸ್ಕರ ನಾವು ಅಲ್ಲಿ ಹೀಟ್ ಅದು ಮಾಡೋಕ್ಕಾಗಲ್ಲ. ಒಂದು ತಿಂಗಳ ಮರಿನೇ ನಾನು ತೊಗೊಂಬರ್ತೀನಿ. ಅದ್ರಾಗ ಏನಾಗ್ತದಪ್ಪ ಅಂದ್ರೆ, ಒಂದು ನಾವು ಇಲ್ಲಿ ಸುತ್ತಮುತ್ತ ನಮಗೆ ಊರು ಸಮೀಪ ಇರೋದ್ರಿಂದ ಕೆಲವು ಡಾಬಾಗಳು ಇದಾವೆ, ಕೆಲವು ಹೋಟೆಲ್ಗಳು ಇದಾವೆ. ಆ ಹೋಟೆಲ್ಗಳಿಗೆ ನಾವು ಮಾರಾಟ ಮಾಡ್ತೀವಿ. ಸೊ ಒಂದು ಕೆಜಿಗೆ ಹೋಟೆಲ್ದವ್ರಾದ್ರೆ ಒಂದು 200 ರೂಪಾಯಿ, 210 ರೂಪಾಯಿ ಈ ಥರ ಒಯ್ತಾರೆ 1 ಕೆಜಿಗೆ. ಅದೇ ವ್ಯಾಪಾರಿಗಳು ಬಂದ್ರಪ್ಪ ಅಂದ್ರೆ ಅವರು 160 ರೂಪಾಯಿ, 170 ರೂಪಾಯಿ ಕೆಜಿಯನ್ನು ಬೇಡ್ತಾರೆ ವ್ಯಾಪಾರಿಗಳು. ಸೊ ಎವ್ರೇಜ್ ನಾವು ಒಂದು ಕೋಳಿದು ತೂಕ ತೆಗೆದಿವಪ್ಪ ಅಂದ್ರೆ, ಓವರಾಲ್ ಒಂದು 500, ಎಕ್ಸಾಂಪಲ್ 500 ಅದಾವತ್ತ, 1.5 ಕೆಜಿ ಅಂತೂ ಅಬ್ಬಬ್ಬ ಅಂದ್ರೆ 1.5 ಕೆಜಿ ಹೊಂಡೆ ಹೊಂಟ್ತದೆ. ಸೊ ಒಂದು ಕೋಳಿಯಿಂದ ನೀವು 200 ರೂಪಾಯಿಗೂ ಮಾರಿದ್ರಪ್ಪ ಅಂದ್ರೆ 300 ರೂಪಾಯಿ ಒಂದು ಆದಾಯ ಆಗ್ತದೆ ಒಂದು ಕೋಳಿಯಿಂದ. 300 ರೂಪಾಯಿ ಆದಾಯ ನಿಮ್ದು. ಯಾವ್ದು 300 ರೂಪಾಯಿ, ಯಾವ್ದು 400 ರೂಪಾಯಿ, ಯಾವ್ದು 350 ರೂಪಾಯಿ, ಅದ್ರ ವೇಟ್ ಮುಖಾಂತರ ಅದು ಹೋಗುತ್ತೆ ರೀ. ಸೊ ಓವರ್ ಆಲ್ ಎವ್ರೇಜ್ ಎಲ್ಲಾನು ನಾವು 500ದು ಎವ್ರೇಜ್ ತೊಗೊಳ್ದೇವಪ್ಪ ಅಂದ್ರೆ, 1.5 ಕೆಜಿನೇ ಹಿಡಿದೇವಪ್ಪ ಅಂದ್ರೆ ಒಂದು 300 ರೂಪಾಯಿ ಒಂದು ಕೋಳಿಯಿಂದ ನಾವು ತೊಗೋತೀವಿ. ಈ ಥರ ಲಾಭನ ಅದು ಆಗುತ್ತೆ ರೀ. ಆಡುಗಳ ವಿಷಯದಲ್ಲಿ ಬಂದೀವಪ್ಪ ಅಂದ್ರೆ, ಒಂದು 35 ಅಡಲ್ಟ್ ನನ್ನ ಹತ್ರ ಇದಾವೆ ಮದರ್ ಸ್ಟಾಕು. ಅದರದ್ದೇ ಒಂದು 60ರಿಂದ 70 ಮರಿ ಆಗ್ತಾವೆ ರೀ ಪರ್ ಬ್ಯಾಚ್. ಸೊ ಅವು ಆಗೋದ್ರಿಂದ ಒಂದು ಮರಿಯನ್ನು ನಾವು 3ರಿಂದ 4 ತಿಂಗಳ ಮರಿ 18,000 ರೂಪಾಯಿಗೆ ಮಾರ್ತೀವಿ. ಸೊ ಅದು ಒಂದು ಬ್ಯಾಚಲ್ಲಿ ನಾವು ಇಲ್ಲಪ್ಪ ಅಂದ್ರೆ ಒಂದು 7ರಿಂದ 9 ಲಕ್ಷ ರೂಪಾಯಿವರೆಗೂ ಒಂದು ಬ್ಯಾಚಲ್ಲಿ ನಾವು ತೆಗಿತೀವಿ.
ಒಂದು ಬ್ಯಾಚ್ ತೆಗಿಬೇಕೈತೆ ಅಂದ್ರೆ ಎಷ್ಟು ತಿಂಗಳು ಬೇಕಾಗತ್ತೆ?
ಸರ್, ಅದು ಒಂದು ಆಡ ನೀವು ಲೆಕ್ಕಾಚಾರ ಹಾಕಿದ್ರೆ 5 ತಿಂಗಳು 5 ದಿವ್ಸಕ್ಕೆ ಇರುತ್ತೆ ರೀ. ಮರಿ ಹಾಕಿಂದ 3ರಿಂದ 4 ತಿಂಗಳು ನಾವು ನಿಲ್ಬೇಕಾಗುತ್ತೆ. ಒಂದು ಬ್ಯಾಚ್ ನಿಮ್ಗೆ ಸಿಗ್ಬೇಕಂದ್ರೆ ಮಿನಿಮಮ್ 8ರಿಂದ 9 ತಿಂಗಳು ಕಾಲಾವಧಿ ಹೋಗ್ತದೆ. ಸೊ 8ರಿಂದ 9 ತಿಂಗಳಾಗ ನಿಮ್ಗೆ ಒಂದು ಬ್ಯಾಚ್ ಸಿಗುತ್ತೆ ರೀ. 15 ತಿಂಗಳಾಗ ಎರಡು ಬ್ಯಾಚ್ ಸಿಗುತ್ತೆ. 2 ವರ್ಷನಾಗ ಎಕ್ಸಾಕ್ಟ್ ಹೇಳ್ಬೇಕಪ್ಪ ಅಂದ್ರೆ ನಿಮಗೆ 2 ವರ್ಷನಾಗ ಮೂರು ಬ್ಯಾಚ್ ಸಿಗ್ತದೆ.